ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ಗಣೇಶಾಯ ನಮಃ. ಇವತ್ತು ಸಂಕಷ್ಟ ಚತುರ್ಥಿ ಐತಿ, ಹಾಗಾಗಿ ನಾನು ಸಂಕಷ್ಟ ನಾಶಕ ಸ್ತ್ರೀ ಶ್ರೀ ಗಣೇಶ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ಇವತ್ತಿಂದ ನೀವು ಪ್ರತಿದಿನ ಮೂರು ಸಾರಿ ಹೇಳಿದ್ರೆ ನಿಮ್ಮ ಏನೇ ಇಷ್ಟಾರ್ಥಗಳು ಇರಲಿ, ಧನ ಧಾನ್ಯ ಸಂಪತ್ತು ಪುತ್ರ ಪ್ರಾಪ್ತಿ ವಿದ್ಯೆ ಬುದ್ಧಿ ಮೋಕ್ಷ ಎಲ್ಲವನ್ನೂ ಎಲ್ಲವೂ ಪ್ರಾಪ್ತವಾಗುತ್ತೆ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ. ಅಂಥ ಪವಿತ್ರವಾದ ಸ್ತೋತ್ರವನ್ನು ಇವತ್ತಿನಿಂದನೇ ಚಾಲೂ ಮಾಡಿರಿ. ಯಾಕಂದ್ರೆ ಸಂಕಷ್ಟಿ ಇರೋದ್ರಿಂದ ನಿಮ್ಮ ಮನೆಯೊಳಗೆ ಮೂರ್ತಿ ಇದ್ರೆ ಸ್ವಚ್ಛಗೆ ತೊಳ್ಕೊಂಡು ಗಂಧ ಕುಂಕುಮ ಅರಿಶಿನ ಹಚ್ಚಿ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸ್ರಿ. ಗರಿಕೆ ಪತ್ರ, ಗಣಪತಿ ಕೆಂಪು ಹೂವು ಇಷ್ಟ, ಕೆಂಪು ಹೂವನ್ನು ಏರಿಸಿ ಕೊಬ್ಬರಿ ಬೆಲ್ಲವನ್ನು ನೈವೇದ್ಯ ಮಾಡಿ ಗಂಧ ಧೂಪ ದೀಪದಿಂದ ಅವ್ರನ್ನ ಪೂಜೆ ಮಾಡ್ಕೊರಿ. ಇದನ್ನು ಪ್ರತಿದಿನ ಮೂರು ಸಾರಿ ಹೇಳಬೇಕು ಈ ಸ್ತೋತ್ರವನ್ನು. ಸ್ವಲ್ಪ ಕಷ್ಟ ಐತಿ, ತಪ್ಪಲ ತಪ್ಪಲಾರ್ದಂಗೆ ಸಾವಕಾಶವಾಗಿ ನಿಧಾನವಾಗಿ ಶಬ್ದಗಳನ್ನು ಬಿಡಿಸಿ ಹೇಳ್ರಿ. ನಿಮ್ಮ ಏನೇ ಇಷ್ಟಾರ್ಥ ಇರಲಿ ನೆರವೇರ್ತಾವೆ, ಖಂಡಿತ ನೆರವೇರ್ತಾವೆ. ಯಾಕಂದ್ರೆ ವಿಘ್ನಹರ್ತ ಅವರು ಎಲ್ಲವ ನಿಘ್ನ ವಿಘ್ನವನ್ನು ದೂರ ಮಾಡ್ತಾರೆ. ಆಮೇಲೆ ಸಂಕಲ್ಪಪೂರ್ವಕವಾಗಿ ಹೇಳ್ಕೊರಿ. ಇವತ್ತು ಸಂಕಲ್ಪ ಮಾಡ್ಕೊರಿ, ನನ್ನ ಇಷ್ಟಾರ್ಥ ಸಿದ್ಧಿಗಾಗಿ ನಾನು ಈ ಸ್ತೋತ್ರವನ್ನು ಪ್ರತಿದಿನ ಮೂರು ಸಾರಿ ಹೇಳ್ತೀನಿ ಅಂತ ಹೇಳ್ಕೊಂಡು ಸ್ತೋ ಸ್ತೋತ್ರವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿರಿ. ನೋಡಿರಿ, ಗಣಪತಿ ಸ್ತೋತ್ರ ಯಾವ ಥರ ಐತೆ ಅಂತ ಬರೀ ನೋಡೋಣ. ಗಣಪತಿ ಸ್ತೋತ್ರ, ಸಂಕಷ್ಟನಾಶನ ಗಣಪತಿ ಸ್ತೋತ್ರ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಕಾಮಾರ್ಥ ಸಿದ್ಧಯೇ. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಕಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೇ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಾಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀ ನಾರದಪುರಾಣೆ ಸಂಕಟ ಸಂಕಷ್ಟನಾಶನಂ ಗಣೇಶ ಸ್ತೋತ್ರಂ ಸಂಪೂರ್ಣಂ. ಈ ಥರ ಐತಿ. ಇದನ್ನ ಪ್ರತಿದಿನ ಮೂರು ಸಾರಿ ಹೇಳಿ ನಿಮ್ಮ ಸಂಕಟವನ್ನು ದೂರ ಮಾಡುವಂಥ ಪರಮಾತ್ಮನಿಗೆ ಗಣಪತಿಗೆ ಕೇಳಿಕೊಂಡು ಪ್ರತಿದಿನ ಹೇಳಕ್ಕೆ ಚಲೋ ಚಾಲೂ ಮಾಡಿರಿ. ನಿಮ್ಮ ಆಸೆ ಈಡೇರುವರೆಗೂ ಮಾಡಿರಿ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.